ಶಿವನೊಲಿದರೆ ಭಯವಿಲ್ಲ, ಶಿವ ಮುನಿದರೆ ಬದುಕಿಲ್ಲ. ಶಿವನಲ್ಲದೆ ಹರನಲ್ಲದೆ ನಮಗೆ ಗತಿಯಾರು ಇಲ್ಲ. ಜಟೆಯಲ್ಲಿ ಕಟ್ಟಿದ ನದಿಯ, ತಲೆಯಲ್ಲಿ ಮುಡಿದ ಸಸಿಯ, ಕಣ್ಣೊಳಗೆ ಉರಿವ ಬೆಂಕಿಯ, ಅಮ್ಮಮ್ಮವನ ಮಹಿಮೆಯನ್ನು ಬಲ್ಲೆಯ. ಜಟೆಯಲ್ಲಿ ಕಟ್ಟಿದ ನದಿಯ, ತಲೆಯಲ್ಲಿ ಮುಡಿದ ಸಸಿಯ, ಕಣ್ಣೊಳಗೆ ಉರಿವ ಬೆಂಕಿಯ, ಅಮ್ಮಮ್ಮವನ ಮಹಿಮೆಯನ್ನು ಬಲ್ಲೆಯ. ವಿಷವನ್ನೇ ಕುಡಿದ ಒಮ್ಮೆ, ಯಮನನ್ನೇ ತಡೆದೆ ಒಮ್ಮೆ. ವಿಷವನ್ನೇ ಕುಡಿದ ಒಮ್ಮೆ, ಯಮನನ್ನೇ ತಡೆದ ಒಮ್ಮೆ, ಭಕ್ತಿಯಲ್ಲಿ ಮೆಚ್ಚಿ ಮತ್ತೊಮ್ಮೆ ಅಮ್ಮಮ್ಮವನ ಮಹಿಮೆಯನ್ನು ಬಲ್ಲೆಯ. ಜಟೆಯಲ್ಲಿ ಕಟ್ಟಿದ ನದಿಯ, ತಲೆಯಲ್ಲಿ ಮುಡಿದ ಶಶಿಯ, ಕಣ್ಣೊಳಗೆ ಉರಿವ ಬೆಂಕಿಯ, ಅಮ್ಮಮ್ಮವನ ಮಹಿಮೆಯನ್ನು ಬಲ್ಲೆಯ.